ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿ ನಿಯಮಿತ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಮೂವತ್ತು ಆಡಳಿತ ಮಂಡಳಿ ಚುನಾವಣೆ ನಡೆಸಲು ತೀರ್ಮಾನಿಸಲಾಗಿದೆ. ಸ್ಥಳ: ತೊಗಟವೀರ ಸಮುದಾಯ ಭವನ, ಸಂಪಂಗಿ ರಾಮನಗರ, ಬೆಂಗಳೂರು. ಇದೇ ತಿಂಗಳು ಹನ್ನೆರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕರವರೆಗೆ ಚುನಾವಣೆ ನಡೆಸಲಾಗುವುದು. ಹೆಚ್ಚಿನ ಸದಸ್ಯರು ಚುನಾವಣೆಯಲ್ಲಿ ಪಾಲ್ಗೊಂಡು ಎನ್ ಕೃಷ್ಣಪ್ಪ ತಂಡದ ಸದಸ್ಯರನ್ನು ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಜಯಶೀಲರನ್ನಾಗಿ ಮಾಡಬೇಕು ಮನವಿ ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಅನೇಕ ಮುಖಂಡರು ಮಾತನಾಡಿ, ನಮ್ಮ ಜನಾಂಗಕ್ಕೆ, ಸೊಸೈಟಿಗೆ ನಿಷ್ಠೆಯಿಂದ ಕೆಲಸ ಮಾಡುವ ಪ್ರಾಮಾಣಿಕ ವ್ಯಕ್ತಿಯನ್ನು ಗುರುತಿಸಿ ಮತ ನೀಡಬೇಕೆಂದು ಮನವಿ ಮಾಡಿಕೊಂಡಿದ್ದರು.
ಎರಡ್ ಸಾವಿರದ ಇಪ್ಪತ್ತರಿಂದ ಮೂವತ್ತರ ಅವಧಿಗೆ ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಚುನಾವಣೆ ಘೋಷಣೆ ಆಗಿದೆ. ಇದೇ ಜನವರಿ ಹನ್ನೆರಡನೇ ತಾರೀಕು. ಹಿಂದೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾವೇ ಒಂದು ಚುನಾವಣೆ ಪ್ರಚಾರದಲ್ಲಿ ಭಾಗಿಯಿದ್ವಿ. ಹಾಗೆಲ್ಲ ಒಂದು ಟೀಮನ್ನ ಸಮಾಜದವರೆಲ್ಲ ಸೇರಿ ಗೆಲ್ಸ್ಕೊಂಡು ಬಂದಿದ್ರು. ಈ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತ್ಮೂರು ಅವಧಿಗೂ ಎನ್ ಕೃಷ್ಣಪ್ಪನವರು ಅಧ್ಯಕ್ಷರಾಗಲಿ ಅಂತೇಳಿ ಒಂದು ಒಮ್ಮತದ ಒಂದು ನಿರ್ಧಾರದಿಂದ ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ವಿಶ್ವಾಸ ಇದೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ್ಮೂರು ಅವಧಿಗೆ ಒಂದು ಎನ್ ಕ ಎನ್ ಕೃಷ್ಣಪ್ಪನವರ ಒಂದು ತಂಡ ಹನ್ನೊಂದು ಜನನು ಗೆಲ್ತಾರೆ ಅಂತೇಳಿ ವಿಶ್ವಾಸ ಇದೆ. ಅವರು ಅಧ್ಯಕ್ಷರಾಗ್ತಾರೆ. ಅಧ್ಯಕ್ಷರಾದಮೇಲೆ ಅವರದ್ದು ಮುಂದಿನ ಯೋಜನೆಗಳಿದೆ, ಆ ಯೋಜನೆಗಳನ್ನು ನೆರವೇರಿಸ್ತಾರೆ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ.
ಸರ್, ಎಷ್ಟು ಮತದಾರರು ಇದ್ದಾರೆ ಸರ್ ಒಟ್ಟಾರೆ?
ಇದರಲ್ಲಿ ಒಟ್ಟು ಮತದಾರರು ಸುಮಾರು ಆರು ಆರು ಸಾವಿರ ಮತದಾರರು ಇದ್ದಾರೆ. ಆದರೆ ಇಲ್ಲಿ ಒಂದು ಸೊಸೈಟಿ ಬೈಲಾ ಒಂದು ಅಡಿಯಲ್ಲಿ ಯಾರು ಎರಡು ಮೀಟಿಂಗ್ಗೆ, ಎರಡು ಜನರಲ್ ಬಾಡಿ ಮೀಟಿಂಗ್ಗೆ ಒಂದು ಸಭೆಯಲ್ಲಿ ಭಾಗವಹಿಸಿದ್ದಾರೆ, ಅದನ್ನು ಗಣನೆಗೆ ತಗೊಂಡಾಗ ಇವಾಗ ಒಂದು ಸಾವಿರದ ಇನ್ನೂರ ಹದಿನಾರು ವೋಟರ್ಸು ಅಧಿಕೃತವಾಗಿ ಎಲಿಜಿಬಲ್ ಆಗಿದ್ದಾರೆ. ಹನ್ನೊಂದು ಜನನು ಇವಾಗ ಇವಾಗ ಜನರ ಮುಂದೆನೆ ಅವರು ತಿಳಿಸಿದ್ದಾರೆ. ಅಧಿಕಾರ ಕೊಡ್ತಾ ಇಲ್ಲ, ಜವಾಬ್ದಾರಿನ ಹೊರೆನ ಕೊಡ್ತಾ ಇದ್ದಾರೆ. ಆ ಜವಾಬ್ದಾರಿ ನೀವು ಏನು ಯಶಸ್ವಿಯಾಗಿ ನಿರ್ವಹಿಸಬೇಕು ಅಂತ ತಿಳಿಸಿದ್ದೇವೆ. ಅವರು ಅದಕ್ಕೆ ಒಪ್ಪಿದ್ದಾರೆ. ಆಮೇಲೆ ಇಡೀ ತಂಡ, ಇಡೀ ಹನ್ನೊಂದು ಜನ ತಂಡನೂ ಸೇರಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ್ಮೂರು ಅವಧಿಗೆ ಕೃಷ್ಣಪ್ಪನವ್ರನ್ನೇ ಆರಿಸಿ ಬಂದ ಮೇಲೆ ಅಧ್ಯಕ್ಷನ ಮಾಡ್ತೀವಿ ಅಂತೇಳಿ ತಿಳಿಸಿದ್ದಾರೆ. ಅದಕ್ಕೆ ಎಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೇನೆ. ನಮಸ್ಕಾರ.
ಈ ಒಂದು ತಂಡವನ್ನು ಈಗಾಗಲೇ ಇಲ್ಲಿ ಸೇರಿರ್ತಕ್ಕಂಥ ಜನಸಮೂಹ ಏನಿದೆ, ಅವರು ನಮ್ಮ ಒಂದು ಕರೆಗೆ ಓಗೊಟ್ಟು ಬಂದಿರತಕ್ಕಂಥದ್ದು. ನಮ್ಮ ಇಪ್ಪತ್ತು ವರ್ಷಗಳ ಏನು ನನ್ನ ಈ ಜೀವನದಲ್ಲಿ ಅವರು ಕೂಡ ನನ್ನೊಂದಿಗೆ ನನ್ನ ಎಲ್ಲ ರೀತಿಯಲ್ಲೂ ಕೂಡ ಅವರು ಗಮನಿಸಿದ್ದಾರೆ. ಹಾಗಾಗಿ ಅವರ ಬೆಂಬಲ ಸದಾಕಾಲ ನಮಗಿರ್ತದೆ, ಇಡೀ ನನ್ನ ತಂಡಕ್ಕಿರ್ತದೆ. ಮುಂದಿನ ದಿನಮಾನಗಳಲ್ಲಿ ಏನು ನಾವು ಘೋಷಣೆ ಮಾಡಿರ್ತಕ್ಕಂಥ ಕೆಲವೊಂದು ಕಾರ್ಯಸೂಚಿ ಇದ್ದಾವೆ, ಆ ಕಾರ್ಯಸೂಚಿಗಳನ್ನು ಖಂಡಿತ ಕೈಗೊಳ್ತೇವೆ. ನಾವೆಲ್ಲ ಸ್ನೇಹಿತರೆಲ್ಲ ಸೇರಿ ಕೆಲಸ ಮಾಡ್ತೇವೆ. ಎಲ್ಲರೂ ಕೂಡ ನಮ್ಮ ಸೊಸೈಟಿಯ ಎಲ್ಲ ಪದಾಧಿಕಾರಿ ಪದಾಧಿಕಾರಿಗಳ ಜೊತೆಗೆ ಅವರ ಬಂಧು ಬಾಂಧವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಸ ತಂಡವನ್ನು ಗೆಲ್ಲಿಸ್ಕೋಬೇಕು ಅಂತ ಹೇಳಿ ಅವರ ಪಣ ತೊಟ್ಟು ಮಾಡ್ತಾ ಇರೋದ್ರಿಂದ ಖಂಡಿತ ನಮ್ಮ ಗೆಲುವು ಶತಸಿದ್ಧ ಅಂತ ನಾನು.